ಹಾಯ್, ಹಲೋ, ನಮಸ್ಕಾರ. ಇವತ್ತು ನಿಮಗೆ ತೋರಿಸಲು ಹೊರಟಿರುವ ಸ್ಥಳ ಯಾವುದು ಅಂತೀರಾ? ಅದೇ ನೋಡಿ, ಭದ್ರಾ ಜಲಾಶಯ. ಈ ಜಲಾಶಯವು ಭದ್ರಾ ಅಣೆಕಟ್ಟು ಅಥವಾ ಲಕ್ಕವಳ್ಳಿ ಅಣೆಕಟ್ಟು ಎಂದು ಕರೆಯುತ್ತಾರೆ. ತುಂಗಭದ್ರಾ ನದಿಯ ಉಪನದಿಯಾದ ಭದ್ರಾ ನದಿಯ ಮೇಲೆ ನೆಲೆಗೊಂಡಿದೆ. ಭದ್ರಾ ಅಣೆಕಟ್ಟು ಕರ್ನಾಟಕದ ಪಶ್ಚಿಮ ಭಾಗದಲ್ಲಿರುವ ಭದ್ರಾವತಿ ಮತ್ತು ತರೀಕೆರೆ ಗಡಿಯಲ್ಲಿದೆ. ಈ ಜಲಾಶಯವು 1965ರಲ್ಲಿ ಕಾರ್ಯಾರಂಭಗೊಂಡ ಅಣೆಕಟ್ಟು. 71.535 TMC ನೀರಿನ ಸಾಮರ್ಥ್ಯವಿದ್ದು, ಈ ಜಲಾಶಯದ ನೀರಿನಿಂದ 1,62,818 ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಒದಗಿಸುವ ಜೊತೆಗೆ 39.2 ಮೆಗಾವ್ಯಾಟ್ನ ಜಲವಿದ್ಯುತ್ ಉತ್ಪಾದನೆ ಮಾಡುತ್ತಿದ್ದು, ಕುಡಿಯುವ ನೀರು ಒದಗಿಸುವ ಜೊತೆಗೆ ದಾವಣಗೆರೆ ಜಿಲ್ಲೆಯ ಜೀವನಾಡಿಯಾಗಿದೆ. ಇನ್ನಷ್ಟು ವಿಶೇಷ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳಲು Gubbinewschannel subscribe, follow, share ಮಾಡುವ ಮೂಲಕ ಬೆಂಬಲಿಸಿ.